Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಹುಷಾರಿಲ್ಲ, ನೆಗಡಿ ತಲೆಬರ ಆಗಿದೆ, ವಾಯ್ಸಲ್ಲೇ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ ನಾನು. ಇವತ್ತಿನ ವಿಷಯ ಏನಪ್ಪ ಒಂದು ಅಂದರೆ ರಕ್ಷಾಬಂಧನ. ನನ್ನ ಯೂಟ್ಯೂಬ್ ಕುಟುಂಬದ ಅಣ್ಣ ತಮ್ಮಂದಿರು ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ನಿನ್ನೆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ನಿನ್ನೆ ಹುಷಾರಿಲ್ಲದೆ ಇರೋ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ನನ್ನ ಅಣ್ಣನಿಗೆ ರಾಖಿ ಕಟ್ಟೋದು ಯಾವ ರೀತಿ ನಾನು ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ ಅಂತ ಇವತ್ತು ತೋರಿಸ್ತೀನಿ ನಾನು ನಿಮಗೆ. ನನ್ನ ಅಣ್ಣ ನನಗೆ ಬೆಸ್ಟ್ ಫ್ರೆಂಡ್ ಆಗಿದ್ದ, ಅಣ್ಣನಾಗಿದ್ದ, ತಂದೆ ಆಗಿದ್ದ, ತಮ್ಮನಾಗಿದ್ದ, ಗೆಳತಿ ಗೆಳತ ಎಲ್ಲ ಅದರಲ್ಲೂ ಆಗಿದ್ದ, ತಾಯಿ ಸ್ಥಾನ ತುಂಬಿದ, ಒಂದು ತಾಯಿ ಭಾವನೆ ಉಳ್ಳವನವನು. ಪ್ರತಿ ಒಂದು ಹಬ್ಬಕ್ಕೂ ಕೂಡ ನಮಗೆ ಬಳೆಗಳನ್ನ ತರೋನು. ಸೈಜು ಮತ್ತು ನಾವು ಕಲರ್ ಯಾವುದು ನಾವು ಹೇಳ್ತಿರ್ಲಿಲ್ಲ, ಅವನೇ ಸೆಲೆಕ್ಷನ್ ಮಾಡಿ ನಮಗೆ ತರ್ತಿದ್ದ. ತುಂಬ ಒಂದು ಮನಸ್ಸಿಗೆ ನೋವಾಗೋ ಅಂಥ ದಿನ. ಪ್ರತಿಯೊಬ್ಬರು ಅವ್ರ ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ತಾರೆ. ನಾವು ಆ ಭಾಗ್ಯ ತಂದಿಲ್ಲ ಅಂತ ಅನ್ಕೋತೀವಿ. ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷನೇ ಆಗೋಯ್ತು ಅವ್ರು ತೀರೋಗಿ. ಆವತ್ತಿನಿಂದ ಇವತ್ತಿನವರೆಗೂ ನಾವು ಮೂರು ಜನ ಅಕ್ಕ ತಂಗಿಯಂದಿರು. ನಮ್ಮ ಕೊನೆ ತಂಗಿ ಎಲ್ಲರೂ ಬಂದು ಅವರ ಫೋಟೋಗೆ ರಾಖಿ ಕಟ್ಟಿ ಹೋಗ್ತಾರೆ. ಇದು ಹೇಳ್ಕೊಳಕ್ಕಾಗದೇ ಇರೋ ಅಂಥ ದಿನ ಅಂತ ಹೇಳ್ಬೋದು. ನಾವು ಮೂರು ಜನ ಕೂಡ ಅಕ್ಕ ತಂಗಿಯಂದಿರು ಸ್ವರ್ಗದಲ್ಲಿದ್ರೂ ಖುಷಿಯಾಗಿರಲಿ, ನಮ್ಗೆ ಹಾರೈಸಲಿ ಅಂತ ಕೇಳ್ಕೊತೀವಿ ಅಷ್ಟೇ.
साथियों, बेंगलुरु को एक ऐसे शहर के रूप में उभरता देख रहे हैं
ತುಂಬ ಬೇಜಾರಾಗುತ್ತೆ. ಅವತ್ತಿಂದ ನಾವು ಇವತ್ತಿನವರೆಗೂ ಬೇರೆ ಯಾರಿಗೂ ರಾಖಿ ಕಟ್ಟಿಲ್ಲ.
जो न्यू इंडिया के
ನಾವು ನಮ್ಮ ಅಣ್ಣನಿಗೊಬ್ರಿಗೇ ರಾಖಿ ಕಟ್ಕೊಂಡು ಬಂದಿರೋದು.
वॉइस का सिंबल बन चुका है।
ಒಂಥರ ಅವರ ಸ್ಥಾನನ ಬೇರೆ ಯಾರೂ ತುಂಬೋಕ್ಕಾಗಲ್ಲ.
इस एजुकेशन में टेक है।
ಅಷ್ಟು ಪ್ರೀತಿಯಿಂದ ಒಂದು ತಾಯಿ ಸ್ಥಾನ, ತಂದೆ ಸ್ಥಾನ, ಅಣ್ಣನ ಸ್ಥಾನ, ತಮ್ಮನ ಸ್ಥಾನ, ಬೆಸ್ಟ್ ಫ್ರೆಂಡ್ ಸ್ಥಾನ, ಮಗನ ಸ್ಥಾನ ಪ್ರತಿಯೊಂದೂ ತುಂಬಿದಂಥ ವ್ಯಕ್ತಿ ಅವರು.
एक ऐसा शहर जिसने ग्लोबल IT map पर भारत का परचम लहराया।
ಯಾವತ್ತೂ ಕೂಡ ನನ್ನನ್ನು ತಂಗಿ ಥರ ನೋಡಿಲ್ಲ. ಒಂದು ಒಡ ಸ್ವಂತ ಏನಂತಾರೆ ಕರುಳು ಬರಳಿ ಮಗಳಾಗಿ, ಅಕ್ಕನಾಗಿ ನನ್ನನ್ನು ಅವ್ರು ಇದು ಮಾಡ್ತಿದ್ರು.
बेंगलुरु की इसी सक्सेस स्टोरी के पीछे
ಎಲ್ಲೇ ಜೊತೇಲಿ ಹೋದರೂ ಕೂಡ ನಿಮ್ಮ ಅಕ್ಕನ ಅಂತಂದರೆ ಹೌದು ಅನ್ನೋರು.
अगर कोई है तो वो यहाँ के लोगों की, आप सबकी मेहनत और आप सबकी टैलेंट।
ಆ ರೀತಿ ಇದ್ದಂಥ ವ್ಯಕ್ತಿಯವರು. ನಾನು ಹಂಗೂ ತ ಎಲ್ಲೋದರೂ ಹೋದರೂ ತಮಾಷೆ ಮಾಡಿದ್ರೆ, ನಗಾಡಿದ್ರೆ ಅವರು ಸುಮ್ಮನೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ ಬರ್ತಾಯಿದ್ದ. ಯಾಕೆ ಅಂತಂದರೆ ನಮ್ಮಿಬ್ಬರು ಬಾಂಡಿಂಗ್ ಆಗಿತ್ತು. ಎಲ್ಲೋದ್ರೂ ನಾವು ಅಕ್ಕ ತಮ್ಮನ ಥರನೇ ಇರ್ದಿದ್ದು, ಅಣ್ಣ ತಂಗಿ ಥರ ಯಾವತ್ತೂ ಯಾರು ಇರಲಿಲ್ಲ. ಸುಮಾರು ಜನ ಅವನ್ನ ಫ್ರೆಂಡ್ಸ್ಗಳೆಲ್ಲ ತುಂಬ ಕೇಳಿದ್ದಾರೆ, ನಿಮ್ಮ ಅಕ್ಕನ ತಂಗಿನ ಅಂತ. ಅಕ್ಕ ಅಂತಲೇ ಹೇಳ್ಕೊಂಡು ಬರ್ತಿದ್ದಂಥ ವ್ಯಕ್ತಿ. ಏಕೆಂದರೆ ಫಸ್ಟ್ ಅವನಿಗಿಂತ ಮೊದಲು ನನಗೆ ಮದುವೆ ಆಗಿತ್ತು, ಅದಕ್ಕೋಸ್ಕರ ಅವನು ಅದೇ ಭಾವನೆ ಇಟ್ಕೊಂಡು ಇದು ಮಾಡ್ತಿದ್ದ. ತುಂಬ ಬೇಜಾರಾಗುತ್ತೆ ರಕ್ಷಾಬಂಧನ ಬಂದರೆ. ಎಲ್ಲರೂ ರೀ ಒಂದು ಖುಷಿ ಇದ್ದರೆ ನಮಗೆ ಬೇಜಾರಾಗುತ್ತೆ. ನಾವು ಆ ಬೇಜಾರನ್ನ ಮರೆತು ನಾವು ಇದೇ ರೀತಿಯೇ ನಾವು ರಕ್ಷಾಬಂಧನ ಆಚರಿಸೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ.